ಇವತ್ತು ಕಲಬುರಗಿ ವಾರ್ಡ್ ನಂಬರ್ ನಲವತ್ತೇಳು ಮತ್ತು ಐವತ್ತೈದರಲ್ಲಿ ಇಪ್ಪತ್ನಾಲ್ಕು ಇಂಟು ಏಳು ನಿರಂತರ ನೀರು ಸರಬರಾಜು ಯೋಜನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಹಿರಿಯರು ಲೋಕಸಭಾ ಸದಸ್ಯರಾದ ಜಗದೀಶ್ ಶೆಟ್ಟರ್ ಅವರೇ, ಮಹಾಪೌರಾದ ಮಂಗೇಶ್ ಪವಾರ್ ಅವರೇ, ಶಾಸಕರಾದ ಆತ್ಮೀಯರಾದ ರಾಜು ಸೇಠ್ ಅವರೇ, ಎಂ ಎಲ್ ಸಿಗಳಾದ ಚನ್ನರಾಜ್ ಹಟ್ಟಿಹೊಳಿ ಅವರೇ, ಈ ಭಾಗದ ನಗರ ಸೇವಕರಾದ ಸವಿತಾ ಅವರೇ, ಅಸ್ಮಿತಾ ಅವರೇ, ಬೈರ್ಗೌಡ್ರವರೇ, ಮುರುಗೇಂದ್ರ ಅವರೇ, ವೇದಿಕೆ ಮೇಲೆ ಎಲ್ಲ ಡಾಕ್ಟರ್ ಸೋನಾಲ್ಕರ್ ಅವರೇ, ಈ ಭಾಗದ ಯಾವತ್ತೂ ಆತ್ಮೀಯ ಬಂಧುಗಳೇ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೆಳಗಾವಿಯಲ್ಲಿ ಇಪ್ಪತ್ತರ ಇಪ್ಪತ್ತನೇ ಸಾಲಿನಲ್ಲಿ ಇವರಿಗೆ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ ಹೇಳ್ದಂಗೆ ಭಾಳ ಮುಂಚೆನೇ ಮುಗಿಬೇಕಾಗಿತ್ತು. ಇನ್ನೂ ಕೂಡ ಮುಗಿಯುವಂಥದ್ದು ಭಾಳಷ್ಟಿದೆ. ನಾವು ಈ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಸುಮಾರು ಕಾರ್ಯಕ್ರಮ ಸಭೆಗಳನ್ನು ಮಾಡಿದ್ದೀವಿ. ಜಿಲ್ಲಾ ಹಂತದಲ್ಲಿ, ಮಂತ್ರಿಗಳ ಹಂತದಲ್ಲಿ, ಕಾರ್ಪೊರೇಷನ್ ಹಂತದಲ್ಲಿ ಸಾಕಷ್ಟು ಮಾಡಿ ಕೊನೆಗೆ ಎರಡನ್ನು ಇವತ್ತು ನಾವು ಪೂರ್ಣಗೊಳಿಸಲ್ಲಿ ಯಶಸ್ವಿಯಾಗಿದೆ. ಬಹುಶಃ ಇನ್ನೂ ಭಾಳಷ್ಟು ಇರ್ಬೋದು. ಈ ಯೋಜನೆಯಿಂದ ಸಾಕಷ್ಟು ಖಂಡಿತವಾಗಿ ಜನರಿಗೆ ಅನುಕೂಲ ಆಗ್ತದೆ. ನೀರಿನ ಸಮಸ್ಯೆ ಹೋಗಲಾಡಿಸಲಿಕ್ಕೆ ಸರ್ಕಾರ ಯೋಜನೆ ಮಾಡಿದೆ, ಅದು ಸದುಪಯೋಗ ಕಾಣೋದಷ್ಟೇ ನಮ್ಮ ಕೋರಿಕೆ. ಇದು ಹಿಂದೆ ಫಿರೋಜ್ ಸೇಠ್ ಅವರಿದ್ದಾಗೆ ಆವಾಗ ಇದಕ್ಕೆ ಚಾಲನೆ ಕೊಡುವಂಥ ಆವಾಗಿಂದ ಪ್ರಯತ್ನ ಇತ್ತಿದ್ದು. ಯಾಕೆ ನಮ್ಮ ಇರುವಂಥ ಎಕ್ಸಿಸ್ಟಿಂಗ್ ಪೈಪ್ನಲ್ಲಿ ಹಿಡ್ಕಲ್ ನಮ್ಮಲ್ಲಿ ಇನ್ನೂ ಸ್ಪೇಸ್ ಇರೋದ್ರಿಂದ ಅದಕ್ಕೆ ಎಕ್ಸ್ಟ್ರಾ ಮೋಟ್ರ್ ಕುಣಿಸ್ಬೇಕು, ಅದನ್ನು ಹೆಚ್ಚು ಮಾಡಬೇಕಂತ ಆವಾಗ ಪ್ರಯತ್ನ ನಡೀತಾ ಇತ್ತು. ಕೊನೆಗೆ ನಂತರ ಬಿ ಜೆ ಪಿ ಸರ್ಕಾರದಲ್ಲಿ ಇದಕ್ಕೆ ಅಂತಿಮ ಚಾಲನೆ ದೊರೆತು ಇವತ್ತು ಮುಗಿಯುವ ಹಂತಕ್ಕೆ ಬಂದಿದೆ. ಸೊ ಆದಷ್ಟು ಬೇಗ ಮುಗಿಸೋದು ಅನ್ನೋದು ನಮ್ಮ ಎಲ್ ಎನ್ ಟಿ ಅವ್ರಿಗೆ ವಿನಂತಿ. ಅವ್ರು ಹೇಳ್ದಂಗೆ ಅವ್ರ ಕೆಲಸ ಭಾಳ ಇದೆ, ಅವ್ರಿಗೆ ಹೀಗಾಗಿ ಹಿಂಗಾಗಿ ಸಮಸ್ಯೆ ಉದ್ಭವ ಆಗಿದೆ. ಆದಷ್ಟು ಬೇಗ ಮುಗಿಸ್ಬೇಕನ್ನೋದು ನಮ್ಮ ಮತ್ತು ಬೆಳಗಾವಿ ಜನತೆಯ ಎಲ್ಲರೂ ಇಚ್ಛೆ ಆಗಿದೆ. ಬೆಳಗಾವಿ ನಗರ ಭಾಳ ವೇಗವಾಗಿ ಬೆಳೀತಾ ಇದೆ. ಹಿಂದೆ ವರ್ಷ ನೋಡ್ರೆ ಮುಂದೆ ವರ್ಷಕ್ಕೆ ಮತ್ತೆ ಬೆಳೀತದೆ, ಮತ್ತೆ ಸಮಸ್ಯೆಗಳ ಉದ್ಭವ ಆಗ್ತದೆ. ಏರಿಯಾ ಜಾಸ್ತಿ ಬೆಳೀತೈತೆ, ಅವಾಗ ನೀರು ಕೊಡಲಿಕ್ಕೆ ಮತ್ತೆ ನಾವು ಓಡಾಡಬೇಕಾಗುತ್ತೆ, ಸಮಸ್ಯೆ ಭಾಳಷ್ಟಿದೆ. ಇದನ್ನೆಲ್ಲ ಅರಿತೆ ನಾವೆಲ್ಲ ಆಡಳಿತ ನಡೆಸಲಿಕ್ಕೆ ಮುಂದಾಗಬೇಕು. ಜನರಿಗೆ ಯಾವ ರೀತಿ ನಾವು ಸೌಕರ್ಯಗಳನ್ನು ಕೊಡೋದು ಭಾಳ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಕಾರ್ಪೊರೇಷನ್ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಆ ನಿಟ್ಟಿನಲ್ಲಿ ಚಿಂತನೆ ಮಾಡೋದು ಭಾಳ ಅವಶ್ಯಕತೆ ಇದೆ. ನಾವು ಯಾವಾಗ ಅಧಿಕಾರ ಬಂದಾಗ ವಿಶೇಷವಾಗಿ ನಾವು ಉಸ್ತುವಾರಿ ಸಚಿವರಾದ್ಮೇಲೆ ಬೆಳಗಾವಿಗೆ ಭಾಳಷ್ಟು ಆಸಕ್ತಿ ವಹಿಸಿ ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಮೊದಲನೇದಾಗಿ ನಾವು ಖಾನಾಪುರ ರಸ್ತೆಯನ್ನು ಭಾಳ ದೊಡ್ಡ ಅಪಘಾತ ಆಗಿರುವಂಥ ಒಂದು ರಸ್ತೆ ಅದು, ಹಿಂದೆ ನಾ ಹದಿಮೂರಾಗ ಸಚಿವರಾದಾಗ ಆವಾಗ ಅದಕ್ಕೆ ವಿಶೇಷ ಅನುದಾನ ತಂದು ಅದನ್ನು ವೈಡ್ನಿಂಗ್ ಮಾಡ್ಬೇಕಾ. ಇವತ್ತು ದೊಡ್ಡ ಕಮರ್ಷಿಯಲ್ದೇ ಆಗಿದೆ ಅದು, ಒಂದು ಬೆಳಗಾವಿ ಬಿಟ್ಟು ಹೊಸ ಬೆಳಗಾವಿ ಬೆಳೆದಿದೆ ಅದು ಅಷ್ಟು ಡೆವಲಪ್ ಮಾಡೋದ್ರಿಂದ. ಸೊ ಅಂತೂ ಹತ್ತು ಹಲವಾರು ಯೋಜನೆಯನ್ನು ಹಿಂದೂ ಕೂಡ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಈ ಸಾರಿ ನ್ಯಾಷನಲ್ ಹೈವೇಯಿಂದ ಕಲಬುರಗಿಯಿಂದ ನಮ್ಮ ಅಂಕಲಿಗೆವರೆಗೆ ರಸ್ತೆಯನ್ನು ವೈಡನ್ ಮಾಡ್ತದೆ ನಾವು. ಸೊ ಅದು ನಿಮಗೆ ಹೆಚ್ಚು ಅನುಕೂಲ ಆಗುತ್ತದೆ. ನ್ಯಾಷನಲ್ ಹೈವೇಯಿಂದ ಪ್ರಾರಂಭ ಆದರೆ ಕೊನೆಯವರೆಗೆ ಅದು ಕ್ರಿಟಿಕಲ್ ಡ್ಯಾಮ್ವರೆಗೆ ಹೋಗಬೇಕಂತ ಒಂದು ಯೋಜನೆ ಮಾಡ್ತಾ ಇದ್ದೀವಿ. ಸೊ ಜೊತೆಗೆ ಹೊಸ ಕ್ರೀಡಾಂಗಣ ಕೂಡ ಕಳೆದ ವರ್ಷದಿಂದ ಪ್ರಾರಂಭ ಮಾಡಿದ್ವಿ ನಾವು. ಸುಮಾರು ಹತ್ತು ಕೋಟಿ ಈಗಾಗಲೇ ಖರ್ಚು ಮಾಡಿದ್ದೀವಿ. ಇನ್ನೂ ಸುಮಾರು ನಲವತ್ತು ಕೋಟಿ ಖರ್ಚು ಮಾಡಿದ್ರೆ ಅದೊಂದು ಒಳ್ಳೆಯ ಹುಬ್ಬಳ್ಳಿ ಮಾದರಿಯಲ್ಲಿ, ಏನು ಹುಬ್ಬಳ್ಳಿಯಲ್ಲಿ ಒಂದು ಚೆನ್ನಾಗಿ ಕ್ರೀಡಾಂಗಣ ಇದೆ, ಆ ಮಾದರಿಯಲ್ಲಿ ಮಾಡಬೇಕಂತ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಏರ್ಪೋರ್ಟ್ಗೆ ಹೋಗೋ ರೋಡ್ ಅಂತ ಭಾಳ ದಿನಗಳ ಬೇಡಿಕೆ ಇತ್ತು. ವೈಡ್ನಿಂಗ್ ಅರ್ಧಕ್ಕೆ ಆಗಿತ್ತು, ಇನ್ನು ಅರ್ಧ ಮಾಡಬೇಕಾಗಿತ್ತು. ಮೊನ್ನೆ ಅದಕ್ಕೆ ಅಕ್ವಿಷನ್ ಮತ್ತು ರಸ್ತೆಗೆ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟು ಅದನ್ನು ವೈಡ್ನಿಂಗ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಏರ್ಪೋರ್ಟ್ ಎಲ್ಲರಿಗೂ ಭಾಳ ಅವಶ್ಯಕತೆ, ಅದನ್ನು ಐವತ್ತು ಕೋಟಿಯಲ್ಲಿ ಸುಧಾರಣೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಮತ್ತು ಹೊಸ ಡಿ ಸಿ ಕಟ್ಟಡ ಕಚೇರಿ ಕೂಡ ಆದಷ್ಟು ಬೇಗ ಅದನ್ನು ಭೂಮಿ ಪೂಜೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಮತ್ತು ನಮ್ಮ ಫ್ಲೈಓವರ್ ಭಾಳ ಕನಸಾಗಿತ್ತು, ಬೆಳಗಾವಿಯಲ್ಲಿ ಒಂದು ಫ್ಲೈಓವರ್ ಆಗಬೇಕು ಅಂತ. ಈ ಸಾರಿ ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಎರಡು ನೂರು ಕೋಟಿ ರೂಪಾಯಿಯನ್ನು ಕೊಡುವ ಮೂಲಕ ಒಂದು ಹೊಸ ಫ್ಲೈಓವರ್ ಮಾಡ್ತಾ ಇದೆ. ಈ ಜನದಟ್ಟಣೆ ಕಡಿಮೆ ಮಾಡಲಿಕ್ಕೆ ಆ ಒಂದು ಯೋಜನೆಯನ್ನು ನಾವು ಹಾಕೊಂಡಿದ್ದೀವಿ. ಅದು ಗೋಕಾಕ್ ರಸ್ತೆ ಇರ್ಬೋದು, ಫ್ಲೈಓವರ್ ಇರ್ಬೋದು, ಏರ್ಪೋರ್ಟ್ ರಸ್ತೆ ಇರ್ಬೋದು, ಡಿ ಸಿ ಕಚೇರಿ ಇರ್ಬೋದು. ನಮಗೆ ಯಾವಾಗ ಅಧಿಕಾರ ಸಿಕ್ಕಾಗ ನಮ್ಮದೇ ಆದ ಕೊಡುಗೆಯನ್ನು ಈ ಜಿಲ್ಲೆಗೆ, ವಿಶೇಷವಾಗಿ ನಗರಕ್ಕೆ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಮತ್ತು ಭಾಳ ಹಳೆದಾಗಿರುವಂಥ ನಮ್ಮ ಚೆನ್ನಮ್ಮ ಸರ್ಕಲ್ ಒಂದು ಹಳೆಯ ಸ್ಕೂಲ್ ಇದೆ ನಮ್ಮದು, ಡೇಟ್ ಯಾವ್ದು ಸರ್ದಾರ್, ಸುಮಾರು ಅರವತ್ತು ವರ್ಷಗಳಿಂದ ಕಟ್ಟಿದ್ದಾರೆ. ಅದನ್ನು ಕೂಡ ಹೊಸ ಕಟ್ಟಡವಾಗಿ ನಮ್ಮ ಇಲಾಖೆಯಿಂದ ಕಟ್ಟುವಂಥ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಭಾಳಷ್ಟು ಬಡವರು ಅಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳು ಕಲಿಯೋದ್ರಿಂದ ಅಲ್ಲಿ ಭಾಳಷ್ಟು ಸಮಸ್ಯೆ ಆಗಿದೆ. ಅದನ್ನು ಕೂಡ ಹೊಸ ಕಟ್ಟಡ ಕಟ್ಟುವಂಥ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಆದಷ್ಟು ಬೇಗ ಬೆಳಗಾವಿಯಲ್ಲಿರುವಂಥ ಎಲ್ಲ ಎಲ್ ಎನ್ ಟಿ ಏನು ಜವಾಬ್ದಾರಿ ಇದೆ ಬೇಗ ಮುಗಿಸ್ಬೇಕು. ಹೊಸ ಬೆಳಗಾವಿ ಕಟ್ಟುವಂಥ ನಾವೆಲ್ಲರೂ ಕೂಡಿ ಕೈ ಜೋಡಿಸೋಣ ಅನ್ನೋ ಮಾತನ್ನು ಹೇಳಿ, ಈ ನಿರಂತರ ಜ್ಯೋತಿ ನಿಮಗೆಲ್ಲ ಅನುಕೂಲ ಆಗಲಿ, ಇದರ ಸದುಪಯೋಗ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ ಎಲ್ಲರಿಗೂ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಲ್ಲಿವರೆಗೆ.